ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ. ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ನಿಮಗೆ ಆಲ್ವೇಸ್ ಟಫ್ ಅನಿಸುತ್ತೆ. ಸೊ ಇವತ್ತು ಕೂಡ ಅಷ್ಟೇ ಪ್ರಿಟಿ ಈಸಿ ಮಾರ್ಕೆಟು. ನಾನು ಎಲ್ಲಿ ಸ್ವಲ್ಪ ಅಪ್ಸೆಟ್ ಇದ್ದಿದ್ದರಿಂದ ಬೆಳಗ್ಗೆನೇ ಟ್ರೇಡ್ ಮುಗಿದ ಮೇಲೆ ಜಸ್ಟ್ ಸ್ಲೀಪಿ, ಸೊ ಮಲ್ಕೊಂಬಿಟ್ಟಿದ್ದೆ. ಇವಾಗ ಎದ್ದು ವೀಡಿಯೋ ಮಾಡಿ ಕಳಿಸ್ತಾ ಇದ್ದೀನಿ ನಿಮಗೆ. ಸೊ ಆ್ಯಕ್ಚುಲಿ ಇವತ್ತಿನ ಮಾರ್ಕೆಟು ಟ್ರಿಕ್ಕಿ ಮಾರ್ಕೆಟ್ ಅಂತ ಏನು ಕೇಳಿದೆ ಅಂದರೆ, ಸೊ ಮಾರ್ಕೆಟಲ್ಲಿ ನೀವು ಇವತ್ತು ನೋಡಿದ್ರೆ ನಿಮಗೆ ಟ್ರಿಕ್ಕಿ ಅಂತಲೇ ಕಾಣುತ್ತೆ. ಏನಕ್ಕೆ ಲೈಕ್ ಅವು ಈಸಿನೂ ಕೂಡ ಇದೆ, ಟ್ರಿಕ್ಕಿನೂ ಇದೆ, ಸ್ಟೂಡೆಂಟ್ಸ್ಗಳು ತುಂಬ ಮೆಸೇಜಸ್ಗಳು ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಲೈಕ್ ಮಾರ್ಕೆಟ್ನ ನೀವು ಯಾವ ಥರ ಅರ್ಥ ಮಾಡ್ಕೊಳ್ತೀರಾ ಅದ್ರ ಮೇಲೆ ಮಾರ್ಕೆಟ್ ಕೂಡ ನಿಮ್ಮನ್ನು ಲೈಕ್ ವಿನ್ನಿಂಗ್ ಸಕ್ಸಸ್ ರೇಷಿಯೋನ ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ. ಸೇಮ್ ಅದೇ ಥರ ಇವತ್ತು ಕೂಡ ಅಷ್ಟೇ ಮಾರ್ಕೆಟಲ್ಲಿ ವಿನ್ನಿಂಗ್ ಸಕ್ಸಸ್ ರೇಷಿಯೋ ತುಂಬ ಚೆನ್ನಾಗಿತ್ತು, ತುಂಬ ಈಸಿ ಟ್ರೇಡು. ಲೈಕ್ ಅದಕ್ಕೆ ಮುಂಚೆ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ಡನ್ ಫಾರ್ the day ಅಂದ್ಕೊಳ್ತೀನಿ. Friday no more greediness. So almost 11,000 ದುಡ್ಕೊಂಡಿದ್ದೀನಿ, happy. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಾನು ಮಾರ್ಕೆಟಲ್ಲಿ ಇಟ್ಟಿರಲ್ಲ. ನಾನು ಆ್ಯಕ್ಚುಲಿ ಇದನ್ನು ತೊಗೊಂಡಾಗ ಎಲ್ಲಿತ್ತು ಈ ಪ್ರೀಮಿಯಮ್ ಇವಾಗ ಎಲ್ಲೋಗಿದೆ ಅಂದರೆ ಆಲ್ಮೋಸ್ಟ್ 1.5 ಲಕ್ಷ ಆಗಿರಬೇಕಾಗಿತ್ತು ನನಗೆ ಮೋಸ್ಟ್ಲಿ. ಲೈಕ್ that's okay, 1.5 lakh ಅಂತೀನಿ, ಆಲ್ಮೋಸ್ಟ್ 70-80 ಸಾವಿರ ದುಡ್ಡಾಗಬೇಕಿತ್ತು ನನಗೆ. ಲೈಕ್ ಅಷ್ಟು ಕಡಿಮೆಲ್ಲಿದ್ದಾಗ ನಾನು ಪ್ರೀಮಿಯಮಲ್ಲಿ ಎತ್ಕೊಂಡಿದ್ದು. ಬಟ್ ಇವಾಗ ಅದು ರನ್ ಆಗ್ತಿರೋದು ತುಂಬಾ ಇದು. ಸೊ ನಿಮಗೆ ಆ ಥರ ಹೇಳಬೇಕು ಅಂದರೆ ಆಲ್ಮೋಸ್ಟ್ 161, 162 ಹತ್ತತ್ರ ನಾನು ಪ್ರೀಮಿಯಮಲ್ಲಿ ತೊಗೊಂಡಿದ್ದು. ಇವಾಗ ಇದು 240 ನಡೀತಾ ಇದೆ, 260 ತನಕಲೂ ಹೋಗಿ ಬಂದಿದೆ. Let refresh it first. So ಅದನ್ನು ನಾನು ನಿಮಗೆ ಗೈಡ್ ಮಾಡ್ತೀನಿ, ಚಾರ್ಟಲ್ಲಿ ಗೈಡ್ ಮಾಡ್ತೀನಿ ನೋಡಿ. ಫಸ್ಟು ಇವತ್ತು ಕಲಿಯೋಂಥವ್ರು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. Let's close the day. So ಆ್ಯಕ್ಚುಲಾಗಿ ನಾನು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಸೇಮ್ ಅದೇ ಥರನೇ ನಾನು ಟ್ರೇಡ್ ಮಾಡಿದ್ದು. ನಿನ್ನೆ ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ, market made it one big range. ನಮಗೆ ಈಸಿ ಟ್ರೇಡ್ ಸಿಗೋದು ಗ್ಯಾಪ್ ಡೌನ್ ಓಪನ್ ಆದರೆ ವೆರಿ ಈಸಿ ಟ್ರೇಡ್ ಸಿಗುತ್ತೆ. ಸೊ ಗ್ಯಾಪ್ ಡೌನ್ ಓಪನ್ ಪ್ರಕಾರ ಈಸಿಯಾಗಿ ಟ್ರೇಡ್ ಮುಗಿಸ್ಕೊಳ್ಳಿ ಅಂತ. ಸೊ ಎಕ್ಸಾಕ್ಟಾಗಿ ನನಗೆ 23%ಗೆ ಬಂದಾಗ ಟ್ರೇಡ್ ತೊಗೊಂಡಿದ್ದೀನಿ ನಾನು. 23%ಗೆ ಬಂದಾಗ ಟ್ರೇಡ್ ಎತ್ಕೊಂಡಿದ್ದೀನಿ. ಅಲ್ಲಿಂದ ಮಾರ್ಕೆಟು ನನಗೆ ಇಲ್ಲಿಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ 12 ಪಾಯಿಂಟ್ ತೋರಿಸ್ತಾ ಇತ್ತು. I just book my day. So ಅದಾದಮೇಲೆ ಮತ್ತೆ ರಿಟ್ರೇಸ್ಮೆಂಟ್ ಕೊಟ್ಟಿದೆ, ಮತ್ತೆ ಕಂಟಿನ್ಯೂಸ್ 90 ಡಿಗ್ರಿಯಲ್ಲಿ ಬಿದ್ದಿದೆ, ಓಕೆನಾ. So these are the quite common. ನಿಮಗೆ ಸಮ್ಟೈಮ್ ಬೀಳುತ್ತೆ, ಸಮ್ಟೈಮ್ ಮಾರ್ಕೆಟ್ ಮೂವ್ ಆಗುತ್ತೆ, ಅದೆಲ್ಲ ಇದ್ದಿದ್ದೆ ಮಾರ್ಕೆಟಲ್ಲಿ. ಸೊ ನಿಮಗೆ ಆ ಪ್ರೈಸ್ ಆ್ಯಕ್ಷನ್ಸ್ ಡೈನಾಮಿಕ್ಸ್ ಅರ್ಥ ಮಾಡ್ಕೊಳ್ಳೋದು ಅಷ್ಟೇ ಬೇಕಿರೋದು. ಸೊ ನಿಮಗೆ ಅದು ಅರ್ಥ ಆದರೆ ಸಾಕು, ಮಾರ್ಕೆಟ್ನ ನೀವು ಯಾವ ಥರ ಟ್ರೇಡ್ ಮಾಡಬೇಕು, ಯಾವ ಥರ ಮಾಡಬಾರ್ದು ಅನ್ನೋದು ಎರಡೂ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಸೇಮ್ ವೇ ನಾನು ಕೂಡ ಅಷ್ಟೇ ಸಿಂಪಲ್ ಲಾಜಿಕಲ್ ತೊಗೊಂಡಿದ್ದೆ ಟ್ರೇಡು. ಸೊ ಲೈಕ್ ಸ್ಟೂಡೆಂಟ್ಸ್ಗಳ ಮೆಸೇಜಸ್ಸು ನೋಡಿದೆ, ನೀವು ಥರನೇ ನಾನು ಟ್ರೇಡ್ ಎತ್ಕೊಂಡಿದ್ದೆ ಇವತ್ತು. ಸೊ because ಮಾರ್ಕೆಟಲ್ಲಿ ವೈಡ್ ರೇಂಜ್ ಇದೆ ಆದಾಗ ಮಾರ್ಕೆಟಲ್ಲಿ ನಮಗೆ ಆರಾಮ್ಸೆ ಟ್ರೇಡ್ ಸಿಗುತ್ತೆ. ಅದಾದಮೇಲೆ ಮತ್ತೆ ಮಾರ್ಕೆಟಲ್ಲಿ ಇನ್ನೆಲ್ಲಾರು ಟ್ರೇಡ್ ಬಂದಿದೆಯಾ? ನೋ, ಎಲ್ಲೂ ಟ್ರೇಡ್ ಬಂದಿಲ್ಲ. ಆ್ಯಕ್ಚುಲಿ ಟ್ರೇಡ್ ಸಿಗ್ತಿತ್ತು, ಇದೊಂದು ಸ್ವಲ್ಪ ಮೇಲಕ್ಕೆ ಬಂದಿದ್ರೆ ಇದೊಂದು ಉತ್ತಮ ಟ್ರೇಡ್ ಆಗ್ತಿತ್ತು. 23% ತನಕ ಬಂದಿದ್ರೆ, ಬಟ್ 23% ತನಕ ಮಾರ್ಕೆಟ್ ಬಂದೇ ಇಲ್ಲ. ಸೊ ಬಂದಿಲ್ಲ ಅಂದರೆ ಟ್ರೇಡ್ ಎಲ್ಲಿಂದ ಸಿಗುತ್ತೆ?
ಸಿಗಲ್ಲ ಅಲ್ಲ. ಸೊ ಅದಕ್ಕೆ ಹೇಳಿದ್ದು, ಮಾರ್ಕೆಟಲ್ಲಿ ನಿಮಗೆ market price action, market nature ಎರಡೂ ಕೂಡ ಸಿಂಕ್ ಆಗೋದು ನಿಮ್ಮ ಮೈಂಡ್ಗೆ ತುಂಬಾ ಇಂಪಾರ್ಟೆಂಟು. ಅವೆರಡೂ ಸಿಂಕ್ ಆದರೆ ನೀವು ಕೂಡ ಈಸಿಯಾಗಿ ಪ್ರಾಫಿಟ್ನ ಮಾಡ್ಕೊಂಡು ಹೋಗ್ತೀರಾ. ಸೊ ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಹೆಚ್ಚಿಗೆ ಮಾತಾಡಲಿಕ್ಕೆ ಆಗೋದಿಲ್ಲ, ನಾನು ಸ್ವಲ್ಪ ರೆಸ್ಟ್ ಮಾಡಿ ಇವತ್ತು ಸಂಜೆ ಕ್ಲಾಸಿಗೆ ಪ್ರಿಪೇರ್ ಆಗಬೇಕು ನಾನು ಕೂಡ. ಸೊ ಹಾಗಾಗಿನೇ ಕಲಿಬೇಕು ಅನ್ನೋರು ಯಾರು ಇವತ್ತಿಂದು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all. And moreover, like ನೀವು ನನ್ನ ವೀಡಿಯೋದಲ್ಲಿ ಶಾರ್ಟ್ ವೀಡಿಯೋಸ್ ಆಗಲಿ ಇದಾಗಲಿ, ನಾನು ಯಾವುದೇ ಥರದ ಅನ್ವಾಂಟೆಡ್ ಥಿಂಗ್ಸ್ ಬಗ್ಗೆ ನಿಮ್ಗೆ ಇಲ್ಲಿ ಗೈಡ್ ಮಾಡಲ್ಲ. ಓನ್ಲಿ ಟ್ರೇಡ್ಸ್ ಏನಿದೆ ಅಷ್ಟೇ ಸಾಕು, ಅದು ಅಷ್ಟನ್ನೇ ನಾನು ಗೈಡ್ ಮಾಡ್ತಿರೋದು. ನೀವು ಅಷ್ಟನ್ನೇ ಕಲಿತ್ರೆ ಮೋರ್ ದ್ಯಾನ್ ಎನಫ್, ಅದಕ್ಕಿಂತ ಎಕ್ಸ್ಟ್ರಾ ನಿಮಗೂ ಬೇಕಿಲ್ಲ ಅಲ್ವಾ? Okay, thank you all, happy weekend.